यारी में तो अच्छा था हां तो मतलब ये सब जो पढ़ रहा था पैरेन्टल ना तो वो वो कर वो चला चेक मत करो मत लगा तो देना भाई नहीं ना वो भी मत करो हां ये ले नया सजेस्टमेंट यार अच्छा बनायो तू दिक्कत नहीं नहीं भाई नहीं है तो गरीबा है भाया क्या है आपसा सर टाक आप सर सर सरकार दवाखाने में हमें दिखाने आए तो क्या भी इलाज करते नहीं पैसे से हुआ क्या भी बात करते नहीं कौन सा कौन भी इंसान दिखाने आएगा तो एक टेटमेट देते है और पैसे देते तो देखते नहीं तो नहीं देखते एक इंजेक्शन कर लेना हुआ तो भी बीस रुपए पचास रुपए मांगते हैं सलाइन लगा कर का तो स्टॉक माल नहीं है कर बोलते हैं कौन सा भी एक दवा मंगे क्या मंगे तो भी नहीं है हमारे पास कर बोलते हैं तो सो। दो सौ रूपये दे दिए तो देखते हैं नहीं तो नहीं देखते है। और गरीबा हमें क्या करना भैया कौन बात दो सौ रूपये लेने वाले कौन है लक्ष्मी भाई लक्ष्मी लेते हैं नाम है थुँँ। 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 दो सौ रुपये तो सर नहीं लगाते उनके पीछे भी देखते भी नहीं उनके फोन आ ले लेंगे ले, दो दो घंटे जाकर अंदर बैठेगा तो खलासा अभी खाना खा लेंगे तो नहीं समझ में आ रहा क्या कर ऐसा बोलते हैं परसों एक इमरजेंसी पेशेंट आया था तो तू, तू बोले तो सलान लगाना क्या मैं बाद में कल ला तू कल लगा लगातू घर बोल को वापिस भी दो सौ रुपये दो सौ रुपए भी नहीं रह सो सल क्या करना उनका जो अधिकार उनका चलते है ऐसा देखो सब परसों वीडियो कर रहे थे वीडियो करो न्यूज में ये न्यूज रिपोर्टर बुला भेजे तो उन्होंने कौन की फोन लगा के हर जाकर छोड़ा नहीं न्यूज वाला भी भी चलने का अधिकार लक्ष्मी शेटर का का चलता है किसका चलता नहीं वो उनके उनके मैडम आज खिलाफ करें देखे नहीं अंदर तुम्हें अब गली में क्या भी इंतजाम नहीं है देखो यहाँ सब जन सो गई हैं

ಶಿವರ್ಜಿ ಬಾರ್ ಪೈಲೇ ದೋ ತೀನ್ ಚಾರ್ ಬರ್ಷ ಪಿಚೆ ಬಿಸ ಕರೇತೇ ಜರ ಅವ್ರ ಭಿ ಚಾಲು ನಮ್ಮ ಅಣ್ಣನ ಮಗಾರೀ ದವಾಖಾನೆ ತೋರ್ಸಾಕ ಬಂದಿದಾರ ನನ್ಗಿಲ್ಲಿ ಬರಣ್ಣನ ಫೋನ್ ನ ಮಾತಾಡತಿದ್ರಿ ಅದೇನು ಮಾತಾಡಕಿರಿ ಆರಾಮ್ ಪಗಾರ ತಗೋತೀರಿ ಅಂದಾರ ಅವ ಅಂದಿದಕ ಮನಿ ಹೊಡೀಲ ಕಳಿಸ್ಯಾರ್ರಿ ಅವ್ರು ಯಾರೀ ಅವ್ರು ಯಾರ ಅವ್ರ ಪಕ್ಕಿ ಇದ್ರು ಹಿಂದ ಅವ್ರು ನಾಲ್ಕು ಮಂದಿ ಅವ್ರಿಗೆ ನನ್ಗ ಭಾಯ ಐತ್ರಿ ಪಡದ್ ಹೋಗ್ರಿ ಅವ್ರ ಮಣಿಗ್ ಬಂದಿರ ಇದು ಮತ್ತೆ ನಾಲ್ಕೈದು ರೀ ಅವನು ಬಂದಿದ ನೋಡ್ರಿ ಸಂಗಾಟ ಎಟ್ ಇದ್ರಲಿ ಇರ್ತಿ ನೀನು ಕರ್ಕೊಂಡ್ ಬಂದಿನ್ರಿ ಅವನ್ಗವಾಗೇನ ಯಾರು

ಎ ಪಿ ಎಮ್ ಭಾಗ ಅಪ್ಸರಡ್ ಹಾಕಿದ್ ಶಾಪೇಟಿ ಹಾಂ ಅಪ್ಸರಡ್ ಹಾಕಿದ್ ಶಾಪೇಟಿಯಲ್ಲಿ ಇಲ್ಲಿ ಶಾಪೇಟಿ ಅಂತಾರೆ ಅದು ಸರ್ಕಾರಿ ಹಾಸ್ಪಿಟ್ಲ ಮಾದೇಪ್ಪನಗುಡಿ ಗುಡಿ ಎದುರುಗಡೆ ಅದು ಸರ್ಕಾರಿ ಹಾಸ್ಪಿಟ್ಲ್ ಇಲ್ಲಿ ನಾವು ಭೇಟಿ ಕೊಟ್ಟಿದ್ದೀವಿ ಇಲ್ಲಿ ಯಾಕೆ ಭೇಟಿ ಕೊಟ್ಟಿದ್ದೀವಪ್ಪ ಅಂತಂದ್ರೆ ಇಲ್ಲಿ ಜನರಿಗೆ ಈ ಹಾಸ್ಪಿಟ್ಲಿಂದ ಸಾಕಾಗಿಬಿಟ್ಟದಂತ ಪ್ರತಿಯೊಂದಕ್ಕೂ ಇಂಜೆಕ್ಷನ್ ಮಾಡಿದ್ರೆ ನೂರು ರೂಪಾಯಿ ಸಲಹೆ ಹಚ್ಚಿದ್ರೆ ಎರಡು ನೂರು ರೂಪಾಯಿ ಎರಡುನೂರು ರೂಪಾಯಿ ಯಾವುದೇ ಒಂದು ಸಿ ಚಿಕಿತ್ಸೆ ಕೊಡಿರಿ ಅಂತೇಳಿ ಬಂದರೆ ಅದು ಚುಕ್ಕ ಅದು ಮಾಡಬೇಕಾದ್ರೆ ನೀವು ಸರ್ಕಾರಿ ಹಾಸ್ಪಿಟ್ಲ್ ದೊಡ್ಡ ಹಾಸ್ಪಿಟ್ಲ್ ಹೋಗ್ರಿ ನಾವು ಏನೂ ಮಾಡೋಕ್ಕಾಗಂಗಿಲ್ಲ ಅನ್ನೋದು ಒಂದು ಕೆಮ್ಮು ಮಾತಾಡೋದು ಕೆಮ್ಮಿನ ಔಷಧಿ ಆಗಲಿ ಮತ್ತು ಒಂದು ಜ್ವರ ಬಂದರೆ ಗುಳಿಗೆ ಕೊಡೋದಾಗಲಿ ಒಂದು ಟಿ ಟಿ ಇಂಜೆಕ್ಷನ್ ಆಗಲಿ ಇವೆಲ್ಲ ನಮ್ಮಲ್ಲಿ ಏನೂ ಇಲ್ಲ ಸ್ಟಾಕ್ ಇಲ್ಲ ಒಂದು ಮೈ ತುರಿಸ್ಲಾತದ ಒಂದು ಗಾಯ ಆಗಿದೆ ಒಂದು ಮಲಮ್ ಕೊಡೋ ಅಂತಂದ್ರೆ ಅದು ಇಲ್ಲ ಬಟ್ ಯಾವುದೂ ಇಲ್ಲ ಅಂತ ಹೇಳತ್ತಾರೆ ನಾವು ಡಿ ಎಚ್ ಓ ಸೈಬರ್ಗೆ ಹೇಳ್ತೀವಿ ಎಲ್ಲೆಲ್ಲಿ ನೀವು ಶಾಖ ನೀವು ಹಾಸ್ಪಿಟ್ಲ್ಗಳು ತೆಗ್ದಿರಿ ಅಲ್ಲೆಲ್ಲ ನೀವು ಏನು ಅವರು ಏನು ಕೆಲಸ ಏನಿಲ್ಲ ಸಲಹೆನಾಯಿತು ಎಲ್ಲ ಆಯಿತು ಇಂಥವೆಲ್ಲ ನೀವು ಕೊಟ್ಟರೆ ನಡೆಸುವಂಥದ್ದು ನಿಮ್ಮ ಜವಾಬ್ದಾರಿ ಡಿ ಎಚ್ ಓ ಸಾಹೇಬ್ರದ್ದು ನೀವು ಡಿ ಎಚ್ ಓ ಸಾಹೇಬರು ಎಲ್ಲ ಹಾಸ್ಪಿಟ್ಲ್ಗಳ ಹೆಂಗೆ ನಡೀಲಾತವು ಏನು ಕಮ್ಮಿತ್ತು ಏನಿಲ್ಲ ಏನು ಮಂದಿಗೆ ರೊಕ್ಕ ತೊಗೋತಾರೋ ಏನಿಲ್ಲರು ಏನೈತಿ ಓಣಿ ಜನರಿಗೆ ಒಂದು ಸಲ ನೀವು ಕರೆದು ಕೇಳುವಂಥದ್ದು ಇದು ಒಂದು ಅಭ್ಯಾನ ನಿಮ್ಮಲ್ಲೇ ಆಗಬೇಕು ಸರ್ ಅಲ್ಲೇ ಕೂತು ಮಾತಾಡೋದ್ರಲ್ಲ ಇಲ್ಲಿ ಜನರದ ಕೂಗ ಇಲ್ಲಿ ಜನರ ಕಷ್ಟ ಕೇಳಿದ್ರಪ್ಪ ಅಂತಂದ್ರೆ ನಮಗೆ ಕೂದಲು ಮೈ ಎದ್ನಿ ತಾವು ಇಲ್ಲಿ ಬಂದು ನಾ ಕೇಳಿದಾಗ ಎಲ್ಲರೂ ಹತ್ತು ಪರ್ವರು ಹೇಳಿದ್ರು ಹೆಣ್ಮಕ್ಳು ಹಿಂಗೆಲ್ಲ ಆಗಿದ್ರಿ ಅಂತೇಳಿ ಇಲ್ಲೆಲ್ಲ ಪ್ರತಿದಿನ ಬಾಂಡೆ ತಿಕ್ಕೊಂಡು ಮತ್ತು ಒಬ್ರ ಮನೆ ರೊಟ್ಟಿ ಮಾಡಿ ಪ್ರತಿದಿನ ಕೂಲಿ ಮಾಡೋ ಹೆಣ್ಮಕ್ಳು ಇಲ್ಲೆಲ್ಲ ಇದ್ದಾರೆ ಅವರಿಗೆ ದಿವ್ಸಕ್ಕೆ ಎರಡು ನೂರು ರೂಪಾಯಿ ಪಗಾರ ಇರ್ತದೆ ಅದೇ ಎರಡು ನೂರು ರೂಪಾಯಿ ತಂದು ಇಲ್ಲಿ ಇವ್ರಿಗೆ ಕೊಟ್ಟು ಟ್ರೀಟ್ಮೆಂಟ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ನಿಮಗೆ ಸರ್ಕಾರಿ ದವಾಖಾನೆಯಲ್ಲಿ ಎರಡು ನೂರು ರೂಪಾಯಿ ಕೊಟ್ಟು ಟ್ರೀಟ್ಮೆಂಟ್ ಹಾಕಬೇಕಂದ್ರೆ ನೀವು ಖಾಸಗಿ ಹಾಸ್ಪಿಟ್ಲೇ ಬೆಟರ್ ಇಲ್ಲ ಈ ದವಾಖಾನೆ ಅವ್ರಿಗೆ ಹಾಕಬೇಕು ಹಾಂ ಡಿ ಎಚ್ ಓ ಸಾಹೇಬ್ರೆ ನೀವು ಇದು ನ್ಯೂಸ್ ನೋಡಿದ ಕೊಡ್ಲೇನೆ ಅವ್ರ ಮ್ಯಾಗೆ ದಯವಿಟ್ಟು ಹೇಳ್ತೀನಿ ನೀವು ಕ್ರಮ ತೊಗೊಳೇಬೇಕು ನೀವು ಇದು ಕ್ರಮ ನೀವು ತಗೊಳ್ಳಿಲ್ಲಪ್ಪ ಅಂತಂದರೆ ಡಿ ಎಚ್ ಓ ಆಫೀಸ್ ಮುಂದೆ ಡಿ ಸಿ ಆಫೀಸ್ ಮುಂದೆ ಆಗಲಿ ನಾವು ದೊಡ್ಡದಂತ ಉಗ್ರ ಹೋರಾಟನ ಹಾಕೋತೀನಿ ಅಂತ ಈ ಮುಖಾಂತರ ನಿಮಗೆ ನಾನು ಹೇಳಾಕತ್ತೀನಿ ಇದು ಬರೇ ನಾನು ಹೇಳಾತೀನಿ ಮುಂದಿನ ದಿನಗಳಲ್ಲಿ ಎಲ್ಲ ಹಾಸ್ಪಿಟ್ಲಿಗೆ ಭೇಟಿ ಕೊಡುವಂಥದ್ದು ವಿಚಾರ ನಾವು ಮಾಡಬೇಕಾಗಿದೆ ಎಲ್ಲ ಹಾಸ್ಪಿಟ್ಲಿಗೆ ಭೇಟಿ ಕೊಡ್ತೀನಿ ನಾನು ಭೇಟಿ ಕೊಟ್ಟು ಹೆಂಗೆ ನಡೆದವಂತ ಹೇಳಿ ಕೇಳಿ ಅದು ಭೇಟಿ ಕೊಟ್ಟು ಕೇಳೋಟ್ಲೇ ಎಲ್ಲ ಹಾಸ್ಪಿಟ್ಲು ನೀವು ಸುಧಾರಿಸ್ರಿ ಅಂತ ಹೇಳಿ ಈ ಮುಖಾಂತರ ನಿಮಗೆ ನಾ ಕೇಳ್ಕೊತ ಇದ್ದೀನಿ ಯಾಕಂದರೆ ಅಲ್ಲಿ ಹಾಸ್ಪಿಟ್ಲ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗುವಂಥ ಬಡ ಜನರೇ ಅಲ್ಲಿ ಜಾಸ್ತಿ ಶ್ರೀಮಂತರಂತೂ ಯಾರೂ ಹೋಗಂಗಿಲ್ಲ ಇದ್ರ ಬಗ್ಗೆ ನಾವು ಒಂದು ಡಿ ಎಚ್ ಒಂದು ಅರ್ಜಿನೂ ಕೂಡ ಕೊಡ್ತೇವೆ ನಾವು ಬಂದು ಅದು ಅರ್ಜಿ ಮುಖಾಂತರ ಏನಾಯಿತು ಏನಿಲ್ಲ ಅಂಥೇಳಿ ಇದು ಸದ್ಯಕ್ಕೆ ನ್ಯೂಸ್ ಮಾಡ ಮಾಡ್ಲಾತೀವಿ ನಾವು ಡಿ ಎಚ್ ಓ ಸಾಹೇಬ್ರಿಗೆ ಒಂದು ಅರ್ಜಿ ಕೂಡ ನಾವು ಸಲ್ಲಿಸುವಂಥದ್ದು ಮಾಡ್ತೀವಿ ಅದಕ್ಕೆ ಅದು ನೋಡಿದ ಕೂಡಲೇ ನೀವು ಇದು ಏನದಂಥೇಳಿ ಅದು ಕ್ರಮ ಕೈ ತಗೊಂಡು ಎಲ್ಲ ಸರಿಯಾಗಿ ಇದು ಒಂದೇ ಹಾಸ್ಪಿಟ್ಲತ್ತಲ್ಲ ಎಲ್ಲೆಲ್ಲಿ ಶಾಖ ಅದಾವು ಅಲ್ಲೆಲ್ಲೆಲ್ಲ ಹಾಂ ಅದನ್ನು ಮತ್ತು ಇವರು ಆಶಾ ವರ್ಕರು ಏನಿರ್ತಾರಲ್ಲ ಅವ್ರಿಗೂ ಕೂಡ ನೀವು ಅದು ಏನಾಯಿತು ಏನಿಲ್ಲ ಅಂತ ಅನ್ನೋವಂಥದ್ದು ಎಲ್ಲನೂ ಕೂಡ ನೀವು ಅದು ಪರಿಗಣಿಸಿ ಅದು ಕರೆಕ್ಟ್ ನೀವು ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಈ ಮುಖಾಂತರ ನೀವು ಕೇಳ್ಕೊಳ್ತಾ ಇದ್ದೀನಿ ನನ್ನ ಹೆಸರು ನಿರ್ಮಲಾ ಹೊಸ್ಮನಿ ಸಾವಿತ್ರಿಬಾಯಿ ಪುಲೆ ಸಂಘಟನೆ ಅಧ್ಯಕ್ಷರು ಮತ್ತು ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಮಿಟಿ ಸದಸ್ಯರಾಗಿದ್ದು ಕೇಳ್ಕೋತಾ ಇದ್ದೀನಿ ನಿಮಗೆ ಅದಕ್ಕೆ ನಾವು ಮುಂದೆ ಈಗ ಈ ಮೂರ್ನಾಲ್ಕು ದಿನದಲ್ಲಿ ನೀವು ಇದನ್ನು ಸೂಕ್ತ ಕ್ರಮ ತೊಗೋತೀರಿ ಅಂತೇಳಿ ನಾ ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ ಮೂರ್ನಾಲ್ಕು ದಿನ ಆದಿಂದ ನಿಮಗೆ ಬಂದು ಬಿಟ್ಟಾಗ್ತಾರೆ